ಗೆಟ್ ಟುಗೆದರ್ ಹಳೆ ವಿದ್ಯಾರ್ಥಿ ಸಂಗಮ ಬಂಗ್ರ ಮಂಜೇಶ್ವರ ಶಾಲೆಯಲ್ಲಿ ಕಲಿತ 1999, 2000 ಮತ್ತು 2000ದಿಂದ 2001ನೇ ಇಸವಿಯಲ್ಲಿ SSLC ಬ್ಯಾಚಿನ ವಿದ್ಯಾರ್ಥಿಗಳು ಮತ್ತೊಮ್ಮೆ ಒಟ್ಟು ಸೇರಿ ತಮ್ಮ ವಿದ್ಯಾರ್ಥಿ ಜೀವನವನ್ನು ಮೆಲುಕು ಹಾಕುವುದರ ಜೊತೆಗೆ ಪ್ರಸ್ತುತ ಜೀವನದ ಕುಶಲೋಪಚಾರವನ್ನು ಹಂಚಿಕೊಂಡರು. ಜೊತೆ ಜೊತೆಗೆ ತಮಗೆ ವಿದ್ಯೆ ಹೇಳಿಕೊಟ್ಟ ಅಧ್ಯಾಪಕರನ್ನು ವೇದಿಕೆಯಲ್ಲಿ ಕುಳ್ಳಿರಿಸಿ ಗುರುಗಳಿಗೆ ಗೌರವವನ್ನು ಸಲ್ಲಿಸಿದರು. ಹಲವು ದಶಕಗಳ ಕಾಲ ಶಾಲೆಯ ರಕ್ಷಕ ಶಿಕ್ಷಕ ಸಂಘದ ಅಧ್ಯಕ್ಷರಾದ BS Ibrahim, ನಿವೃತ್ತ ಅಧ್ಯಾಪಕರಾದ ಶ್ರೀ ಶಂಕರನಾರಾಯಣ ಭಟ್, ಪ್ರಸ್ತುತ ಶಾಲೆಯ HM Gayatri teacher, ಶಾಲೆಯ ಹಳೆ ವಿದ್ಯಾರ್ಥಿಯಾದ ಮಂಜೇಶ್ವರ ಶಾಸಕ AKM Ashraf ಮತ್ತು ಹಲವರು ಉಪಸ್ಥಿತರಿದ್ದರು. AKM Ashraf ರವರು ಸಭೆಯನ್ನು ಉದ್ದೇಶಿಸಿ ಮಾತನಾಡುವಾಗ ತಮ್ಮ ಬಂಗ್ರ ಮಂಜೇಶ್ವರ ಶಾಲೆಯ ವಿದ್ಯಾರ್ಥಿ ಜೀವನವನ್ನು ಮೆಲುಕು ಹಾಕಿದರು. ನನ್ನ ಜೀವನದ ಅತಿ ಸುಂದರ ಕ್ಷಣಗಳಲ್ಲಿ ಮೊದಲು ಮನಸ್ಸಿಗೆ ಬರೋದು ಈ ಶಾಲೆಯ ವಿದ್ಯಾರ್ಥಿ ಜೀವನ. ನಾನು ಹಳೆ ವಿದ್ಯಾರ್ಥಿಗಳನ್ನು ಸೇರಿಸುವ ಪ್ರಯತ್ನವನ್ನು ಮಾಡಿದ್ದೆ. ಎರಡು ಬಾರಿ ಸೇರಿದ್ದೆವು. ನನ್ನ ಜೀವನದಲ್ಲಿ ಏನೇ ಮಹತ್ತರ ನಡೆದಿದ್ದರೂ ಅದರ ಮೊದಲ ಹೆಜ್ಜೆ ಬಂಗ್ರ ಮಂಜೇಶ್ವರ ಶಾಲೆಯಿಂದಲೇ ಎಂದು ಹೇಳಿದರು.
മനസ്സിൽ വല്ലാത്തൊരു മധുരമായി നിൽക്കുന്ന ഓർമ്മകൾ ഏതെന്ന് ചോദിച്ചാൽ ആ ಬಂಗ್ರ ಮಂಜೇಶ್ವರ സ്കൂളിന്റെ വിദ്യാലയ ഓർമ്മകളാണ് ഇപ്പോഴും മനസ്സിൽ വല്ലാത്ത ഓർമ്മകളായി കടലയും. ഒരു ഗെറ്റ് ടുഗദർ ഞങ്ങൾ ഞങ്ങളുടെ ബാച്ചിന്റെ സംഘടിപ്പിച്ചിരുന്ന മാഷുമാരൊക്കെ പങ്കെടുത്തൊരു പരിപാടിയാണ്. സ്കൂളിൽ നിന്ന് ഒരല്പം പുറത്തുപോയി ഞങ്ങൾ റിസോർട്ടിലാണ് ഞങ്ങളുടെ രണ്ട് പ്രോഗ്രാം സംഘടിപ്പിച്ചത്. ഞങ്ങളുടെ അന്നത്തെ മുഴുവൻ മാഷുമാരെയും പങ്കെടുപ്പിക്കാനുള്ള ഒരു ശ്രമം നടത്തിയിരുന്നു. തീർച്ചയായും നമ്മളെ സംബന്ധിച്ചിടത്തോളം ഇന്നിപ്പോ വർഷങ്ങൾക്ക് ശേഷം 2000 2001 ബാച്ച് എന്ന് പറയുമ്പോൾ ഒരു 10-20 വർഷത്തിന് ശേഷം ഇന്ന് കണ്ട ആളുകൾ ഈ കൂട്ടത്തിലുണ്ടാകാം. 20 വർഷക്കാലം ഒരിക്കലും കാണാതെ ഒരിക്കലും ബന്ധപ്പെടാത്ത ബന്ധം ഇന്ന് ഈ ഒരു ഗെറ്റ് ടുഗദറിലൂടെ പിറവികൊണ്ടു. ഞാൻ MLA ശേഷം ധാരാളം ഞാൻ പഠിക്കാത്ത സ്കൂളില്, ഞാൻ പഠിക്കാത്ത കോളേജിലെ ഗെറ്റ് ടുഗദറിലേക്കൊക്കെ പോകാറുണ്ട്. പക്ഷെ നമ്മുടെ ഒരു, നിങ്ങൾക്ക് തന്നെ അറിയാം, നിങ്ങളുടെ പ്രിയപ്പെട്ട ടീച്ചേഴ്സിനെ കാണുമ്പോഴുള്ള ഒരു സ്നേഹബന്ധം. ടീച്ചേഴ്സ് അവിടെ റിട്ടയർഡായി, അവർ അവരുടെ വീടുകളിലാണ്. എന്നിട്ട് നമുക്ക് വല്ലാത്തൊരു സ്നേഹബന്ധം നമ്മുടെ മുമ്പിൽ കിട്ടുന്നത്.
ನಾನು ಮೊದಲ ಬಾರಿಗೆ ಈ ಶಾಲೆಗೆ ಪ್ರವೇಶಿಸಿದ ವರ್ಷ ಬ್ಯಾಚ್ 1999ರಿಂದ 2000ದ SSLC batch. ನೀವು ಮತ್ತೆ 23 ವರ್ಷದ ನಂತರ ಒಂದಾಗಿರುವುದು ಸಂತೋಷ ತರುತ್ತಿದೆ ಎಂದು ಪ್ರಸ್ತುತ ಶಾಲೆಯ HM ಆಗಿರುವ ಗಾಯತ್ರಿ ಟೀಚರ್ ಹೇಳಿದರು.
ಮೊದಲ ಹೆಜ್ಜೆ ಬಂಗ್ರಮಂಜೇಶ್ವರಕ್ಕೆ ಇಟ್ಟಾಗ ಇದ್ದಂತಹ SSLCಯ ಬ್ಯಾಚಿನವರು ನೀವು. 99 ಜನವರಿ 11ಕ್ಕೆ ನಾನು ಇಲ್ಲಿ ಕಾಲಿರಿಸಿದ್ದೇನೆ. ಆ ಸಮಯದಲ್ಲಿ ಅಂದರೆ ನೆಕ್ಸ್ಟಿನ ಬ್ಯಾಚ್ ನಿಮ್ಮದು, SSLC batch ಆದ ಕಾರಣ ಹೆಚ್ಚಿನವರ ಮುಖ, ಅಂದರೆ ಹೆಸರು ಕೆಲವರದೆಲ್ಲ ನೆನಪುಂಟು.
ಬಳಿಕ ಹಳೆ ವಿದ್ಯಾರ್ಥಿಗಳು ಮತ್ತು ತಮ್ಮ ತಮ್ಮ ಪ್ರತಿಭೆಯನ್ನು ಪ್ರದರ್ಶಿಸುವ ಮೂಲಕ ಕಾರ್ಯಕ್ರಮವನ್ನು ರಂಗೇರಿಸಿದರು.